Vokkaliga CM ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಒಂದು ಒಕ್ಕಲಿಗ ಸಿಎಂಗೆ ಕೂಗು ಕೇಳಿ ಬರ್ತಾ ಇದೆ.
ರಾಜ್ಯದಲ್ಲಿ
ಈಗ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ DK Shivakumar Vokkaliga ಮಾಡಬೇಕು ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಅದು ಅವರ ಪಕ್ಷದಲ್ಲಿ ನಡೆಯುತ್ತಾ ಇರುವಂಥ ಆಂತರಿಕವಾದ ವಿಷಯ, ಅದರ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳೋಕ್ಕೆ ಇಷ್ಟಪಡಲ್ಲ.
ಅಲ್ಲ ಅಲ್ಲ, ರಾಜ್ಯದ ಅಭಿವೃದ್ಧಿ ಬಿಟ್ಟು ಕುರ್ಚಿ ಕದನ ನಡೀತದಲ್ಲ ಮೇಡಮ್, ರಾಜ್ಯ ರಾಜಕೀಯ ಬಗ್ಗೆ ಒಂದು ಸ್ವಲ್ಪ.
ರಾಜ್ಯದ ಅಭಿವೃದ್ಧಿ ಒಂದು 2 ವರ್ಷಗಳಿಂದಾನೇ ಒಂಥರ ಕುಂಠಿತಾನೆ, ಅದೇನೂ ನಡೀತಾ ಇಲ್ಲ. ಎಲ್ಲ ಉಚಿತ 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 ಅಂತ ಹೇಳಿ ಅದಾದಮೇಲೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲಾದ್ರೂ ಪ್ರೈಸು ಹೆಚ್ಚಿಸ್ತಾ ಬಂದ್ರಲ್ಲ, ಅಲ್ಲಿಗೇನೆ ಜನಕ್ಕೆ ಗೊತ್ತಾಗಬೇಕು. ಈಗ ಡಿಸೆಂಬರ್ 1ನೇ ತಾರೀಕಿಂದ ಮತ್ತೆ ಎಲೆಕ್ಟ್ರಿಸಿಟಿ ಬಿಲ್ಲು ಇನ್ನಷ್ಟು ಎಲೆಕ್ಟ್ರಿಕ್ ಇದಕ್ಕೆ ಏನು ಅದನ್ನು ಹೆಚ್ಚಳ ಮಾಡ್ತಾರಂತೆ. ಸೊ ಒಂದೊಂದಾಗಿ ನೋಡ್ಕೊಂಡು ಹೋಗ್ತಾ ಇದ್ರೆ ಅಭಿವೃದ್ಧಿ ಅನ್ನೋ ಒಂದು ವಿಷಯಕ್ಕೆ ಯಾರ ಕಡೆನೂ ಗಮನ ಕೊಡ್ತಾ ಇಲ್ಲ ಅನ್ನೋದು ಮಾತ್ರ ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಸರ್ಕಾರದ ಬಗ್ಗೆ ಇವತ್ತು CM ವಿಚಾರದಲ್ಲಿ ಗುದ್ದಾಟ ನಡೀತಾ ಇದೆ ಸರ್ಕಾರದ ಬಗ್ಗೆ.
ಅದನ್ನು ಹೇಳಿದ್ನಲ್ಲ, ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ವಿಷಯ, ಅವ್ರ ಆಂತರಿಕವಾಗಿ ಏನೇನು ನಡೀತಾ ಇದೆಯೋ ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ.
ಒಂದು ಕಡೆ ಮೇಡಮ್
2.5 ವರ್ಷ ತುಂಬಿದೆ, CM ಬದಲಾವಣೆ ಅನ್ನೋದೊಂದು ಸಾಕಷ್ಟು ಚರ್ಚೆ ಕೂಡ ಆಗ್ತಿದೆ. BJP ಕೂಡ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಿ ಮೇಡಮ್ ನವೆಂಬರ್ ಕ್ರಾಂತಿ ಬಗ್ಗೆ?
ಅದೇ ಎಲ್ಲ ನಾನು ಮೀಡಿಯಾಲ್ಲಿ ಬರ್ತಾ ಇರೋದನ್ನೇ ಕೇಳಿ ನನಗೆ ಮಾಹಿತಿ ಅಷ್ಟೇ, ಬೇರೆ ನನಗೇನು ಸ್ಪೆಷಲ್ಲಾಗಿ ಬೇರೆ ಇನ್ಫಾರ್ಮೇಷನ್ ಏನೂ ಇಲ್ಲ.
ನವೆಂಬರ್ ಕ್ರಾಂತಿ ಆಗುತ್ತಾ ಅಂತ?
ಆಗ್ಬೋದೇನೋ ಗೊತ್ತು, ಕಾದು ನೋಡಬೇಕಷ್ಟೆ.
BJP ಸೇರಿದ ಮೇಲೆ ಸುಮಲತಾ ಅವರು ಸೈಡ್ ಲೈನ್ ಆದರು, BJP ಅವ್ರಿಗೆ ಯಾವುದೇ ರೀತಿ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಒಂದಿದೆ. ನಿಮ್ಮ ರಾಜಕೀಯ ಭವಿಷ್ಯವನ್ನು ಎಲ್ಲ ಒಂದು ಕಡೆ ಇದಾಗ್ತಿದೆಯಾ ಮೇಡಮ್, ಮಂಕಾಗ್ತಿದೆಯಾ?
ನೋಡಿ, ಇದಕ್ಕೆ ನಾನು ಒಂದೇ ಮಾತಲ್ಲಿ ಹೇಳ್ತೀನಿ, ಸ್ಥಾನಮಾನ ಮಾತ್ರ ನನಗೆ ಬೇಕಿದ್ರೆ ನನ್ನ ಹೆಜ್ಜೆ ಮೊದಲಿಂದಲೂ ಬೇರೆ ಥರನೇ ಇರೋದು. ನಾನು ಒಬ್ಬ ಇಂಡಿಪೆಂಡೆಂಟ್ MP ಆಗಿ ನಿಂತ್ಕೊಳ್ಳೋಕೆ ಮೊದಲೇ ನನಗೆ MLC ಆಗ್ತೀರಾ ಅನ್ನೋವಂಥ ಮಾತು ಆಫರ್ ನನಗಿತ್ತು, ಅದನ್ನೇ ನಾನು ಬೇಡ ಅಂದವಳು. ಸ್ಥಾನಮಾನ ಅದಕ್ಕೆಲ್ಲ ಆಸೆ ಪಡೋ ಒಂದು ಅಭ್ಯಾಸ ನಮ್ಮ ಕುಟುಂಬದಲ್ಲೇ ಇಲ್ಲ ಬಿಡಿ, ಅದು ಅಂಬರೀಷ್ ಅವರಿಂದ ನಾವು ಕಲ್ತಿರೋದು. ನಾನು BJPಲಿ ಸೇರಿರೋದು ಅವ್ರ ಮೌಲ್ಯಗಳು, ಪ್ರಧಾನಮಂತ್ರಿ ಮೋದಿ ಅವ್ರ ಮೇಲೆ ನನಗಿರೋವಂಥ ಒಂದು ವಿಶ್ವಾಸ, ಅವರ ಒಂದು ಲೀಡರ್ಶಿಪ್ಪಲ್ಲಿ ನಮ್ಮ ದೇಶ ಕಂಡಂಥ ಒಂದು ಅಭಿವೃದ್ಧಿ, ಇದೆಲ್ಲ ನಾನು ಇಷ್ಟಪಟ್ಟು ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರಿದ್ದು. ಈಗ ಭಾರತೀಯ ಜನತಾ ಪಕ್ಷ ಬಿಟ್ಟು ಇಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಎಲ್ಲ ಜನರು ನೋಡ್ತಾನೆ ಇದ್ದಾರೆ. ಅವ್ರಿಗೂ ಅವರ ತಪ್ಪನ್ನು ಈಗ ಅರಿವಾಗುವಂಥ ರೀತಿಯಲ್ಲಿ ಈ ಗೌರ್ಮೆಂಟ್ ನಡ್ಕೊಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತ ಪಕ್ಷ ನನಗೂ ಒಂದು ಯಾವ ಸೂಕ್ತವಾದ ಒಂದು ಪೊಸಿಷನ್ ಕೊಡ್ತಾರೆ ಅಥವಾ ಒಂದು ಸೇವೆ ಮಾಡೋ ಒಂದು ಅವಕಾಶ ಕೊಡ್ತಾರೆ ಅನ್ನೋದು ನಾನೇನು ಒಂದು ಅದಕ್ಕೆ ಆಸೆ ಪಟ್ಟು ಹಿಂದೆ ಬಿದ್ದು ಲಾಬಿಂಗ್ ಮಾಡೋಳಲ್ಲ ಅಂತೂ ನಾನಲ್ಲ. ನಾನು ಎಲ್ಲೂ ಹೋಗಿ ಯಾವತ್ತೂ ನನಗೆ ಇಂಥದ್ದು ಕೊಡಿ ಅಂತ ಕೇಳೋ ಅಭ್ಯಾಸ ಇಲ್ಲ, ಅದು ಮಾಡೋಕ್ಕೂ ಹೋಗಲ್ಲ ನಾನು.
ಅಲ್ಲ, BJP Sumalatha ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಿದೆ ಅಂತ ಒಂದು ಆರೋಪ.
ನನಗೆ ಆ ಥರ ಏನು ಅನ್ನಿಸ್ತಾ ಇಲ್ಲ. ಈಗ ಯಾವುದೇ ಪಕ್ಷದಲ್ಲಿ ಕೆಲವರು ಅದು ಅವರಿಷ್ಟ, ಅವ್ರು ಹೋಗಿ ಲಾಬಿ ಮಾಡ್ತಾರೆ ನನಗಿಂಥದ್ದು ಕೊಡಿ ಅಂತ. ನನ್ನ ನನಗೆ ಆ ರೀತಿ ಒಂದು ಅದೇನಂತಾರೆ ಇಂಪೇಷನ್ಸ್ ಅನ್ನೋದಿಲ್ಲ. ನಾವು ನಮ್ಮ ಟೈಮ್ ಬರುತ್ತೆ, ನಮಗೂ ಒಂದು ಸಮಯ ಬರುತ್ತೆ. ಆವಾಗ ನಮ್ಗೆ ಏನು ಬರೆದಿದೆಯೋ ಅದು ನಮ್ಮಿಂದ ತಪ್ಪಿಸೋಕೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ಖಂಡಿತ ಪಕ್ಷದಲ್ಲಿ ನನ್ನ ಬಗ್ಗೆ ತುಂಬಾ ಗೌರವ, ಒಂದು ರಿಗಾರ್ಡ್ಸ್ ಇಟ್ಕೊಂಡೇ ಈವರೆಗೂ ನಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಯಾವಾಗ ಅದು ಸರಿ ಅನಿಸುತ್ತೋ ಆ ಟೈಮಲ್ಲಿ ಸಿಗೋದೆಲ್ಲ ಸಿಕ್ಕೇ ಸಿಗತ್ತೆ.
2028ಕ್ಕೆ ನೀವಾಗಲಿ ನಿಮ್ಮ ಕುಟುಂಬದಾಗಲಿ ಯಾರು ರಾಜಕೀಯ ಮತ್ತೆ
ನೋಡೋಣ ನೋಡೋಣ, ಅದು ಆವಾಗ ನೋಡೋಣ.
ಮೇಡಮ್, HD Kumaraswamy ಸಂಸದರಾದ ಮೇಲೆ ಮಂಡ್ಯ ಕಡೆ ಸುಮಲತಾ ಅವ್ರು ಬರ್ತಾ ಇಲ್ಲ,
ಅಲ್ಲ, ಇವು ಸಂಸದರಾಗಿ ಸಂಸದರ ಸ್ಥಾನದಲ್ಲಿ ಯಾರಿದ್ದಾರೋ ಅವ್ರು ಬರಬೇಕಾಗತ್ತೆ. ನಾನು ಆ ಸ್ಥಾನದಲ್ಲಿ ನಾನೇ ಇನ್ನೂ ಸಂಸದೆ ಅನ್ನೋ ಥರ ನಾನು ಬರೋಕ್ಕಾಗಲ್ವಲ್ಲ. ಅವ್ರ ಕೆಲಸ ಏನೋ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನನಗೆ ನನ್ನ ಅವಶ್ಯಕತೆ ಎಲ್ಲಿದೆಯೋ ಅಲ್ಲಿಗೆ ನಾನು ಬರ್ತಾನೆ ಇರ್ತೀನಿ.
ಹೆಚ್ಚು ಹೆಚ್ಚು ಕಾಣಿಸ್ಕೊಳ್ತಾ ಇಲ್ಲ ಸುಮಲತಾ ಮಂಡ್ಯದ.
ಅಲ್ಲ, ಕಾಣಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ಬರೋಕ್ಕೆ ಇಷ್ಟಪಡೋದಿಲ್ಲ. ಎಲ್ಲೆಲ್ಲಿ ನನಗೆ ಅಗತ್ಯ ಇದೆಯೋ, ಎಲ್ಲೆಲ್ಲಿ ನಾನು ಬರಬೇಕು ಅಂತ ಅಂದ್ಕೊಂಡು ಅಲ್ಲಿಗೆ ಬರ್ತಾನೆ ಇರ್ತೀನಿ.
ಮತ್ತೊಂದು ಕಡೆ ಮದ್ದೂರು ಕ್ಷೇತ್ರದಿಂದ ತಮ್ಮ ಮಗ ಏನಾದ್ರು ಸ್ಪರ್ಧೆ ಮುಂದೆ ರಾಜಕೀಯ,
ಅದೆಲ್ಲ ನಾವೇನೂ ಈವರೆಗೂ ಚರ್ಚೆ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ.
ಯಾಕಂತಂದರೆ ಸಚಿವ ಚೆಲುವರಾಯಸ್ವಾಮಿ ಅವರ ಪುತ್ರ ಕೂಡ DCC bank ಅಧ್ಯಕ್ಷರಾಗಿದ್ದಾರೆ, ಅವ್ರನ್ನ ಕೂಡ ರಾಜಕೀಯಕ್ಕೆ ತರ್ತಾ ಇದ್ದಾರೆ ಚಿತ್ರರಂಗದಿಂದ. ನೀವು ಚಿತ್ರರಂಗದಿಂದ ರಾಜಕೀಯಕ್ಕೆ ಯಾವ ತರ್ತೀರಿ?
ನಾನು ಯಾವುದು ತರಲ್ಲಪ್ಪ. ಅವರಿಗೆ ಅವಕಾಶ ಬರಬೇಕು ಅಥವಾ ಅವ್ರು ಕೆಲಸ ಮಾಡಿಕೊಂಡು ಆ ರೀತಿ ಕಷ್ಟಪಟ್ಟು ಬರಬೇಕು ಅಂತ ಅಭಿಷೇಕ್ ಮನಸ್ಸಲ್ಲಿದ್ದರೆ ಖಂಡಿತ ಅವನೇ ಅದನ್ನು ಮಾಡ್ಕೊಂಡು ಬರ್ತಾನೆ, ನಾನೇನೂ ಮಾಡಲ್ಲ.